ಗಲ್ಲು ಶಿಕ್ಷೆ ವಿಧಿಸೋಕೆ ಈ ಪ್ರಕರಣ ಅಪರೂಪದಲ್ಲಿ ಅಪರೂಪದ ಪ್ರಕರಣ ಅಲ್ಲ. ತನಿಖೆ ನಡೆಸಿದ ಸಿಬಿಐ ಮೇಲೆ ಅನುಮಾನ. ಇಲ್ಲಿಯೇ ಆಕೆಯ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗಿ ಕೊಲೆ ಮಾಡಿದ್ದಾನೆ. ಇನ್ನು BJP ಯೊಂದಿಗೆ ಕೈ ಜೋಡಿಸಿದ ಮಾಧ್ಯಮಗಳು ಏನ್ ಹೇಳತ್ತೆ? ಹಠಕ್ಕೆ ಬಿದ್ದು ಚೆನ್ನಾಗಿ ಓದಿ ಸರ್ಕಾರಿ ಕಾಲೇಜಿನಲ್ಲಿ ಎಂಬಿಬಿಎಸ್ ಸೀಟನ್ನು ಸಹ ಪಡ್ಕೊಳ್ತಾರೆ. ಮುಂಬೈನ ಕೆಇಎಂ ಆಸ್ಪತ್ರೆಯಲ್ಲಿ ಸಿಬ್ಬಂದಿಯಿಂದಾನೇ ಲೈಂಗಿಕ ದೌರ್ಜನ್ಯಕ್ಕೆ ಒಳಗಾಗಿ ನಲವತ್ತೆರಡು ವರ್ಷ ಕೋಮಾದಲ್ಲಿದ್ದ ಕನ್ನಡತಿ. eedina dot com ನಮ್ಮ ಕರ್ನಾಟಕ ನಡೆದ ಐವತ್ತು ಹೆಜ್ಜೆ ಮುಂದಿನ ದಿಕ್ಕು ಎಂಬ ವಿಶೇಷ ಸಂಚಿಕೆಯನ್ನು ಹೊರತಂದಿದೆ. ಈ ವಿಶೇಷ ಸಂಚಿಕೆಯನ್ನು ಖರೀದಿಸೋಕೆ ಈ ಕೆಳಗೆ ಕಾಣಿಸ್ತಾ ಇರೋ ನಂಬರನ್ನ ಸಂಪರ್ಕಿಸಿ. ನಮಸ್ಕಾರ, eedina dot ಕಾಮ್ಗೆ ಸ್ವಾಗತ. ನಾನು ಶ್ರೀ ಪವಿತ್ರ. ಬಡ ಕುಟುಂಬದಿಂದ ಬಂದಂತ ಯುವತಿಗೆ ಡಾಕ್ಟರ್ ಆಗಬೇಕು ಅನ್ನೋ ಕನಸು. ಚಿಕ್ಕವಳಿಂದ ತಂದೆ ತಾಯಿ ಕಷ್ಟ ನೋಡಿ ಬೆಳೆದಂಥ ಮಗಳಿಗೆ ಡಾಕ್ಟರ್ ಆಗಿ ತಂದೆ ತಾಯಿಯನ್ನ ಚೆನ್ನಾಗಿ ನೋಡ್ಕೊಳ್ಬೇಕು ಅನ್ನೋ ಆಸೆ. ಆದ್ರೆ ಅದೊಂದು ದಿನ ತಂದೆ ತಾಯಿ ಮಗಳ ಕನಸನ್ನ ನುಚ್ಚು ನೂರು ಮಾಡಿತ್ತು. ದೇಶವನ್ನೇ ಬೆಚ್ಚಿ ಬೀಳಿಸಿದ್ದ ಪಶ್ಚಿಮ ಬಂಗಾಳದ ಆರ್‌ಜಿ ಕರ್ ಮೆಡಿಕಲ್ ಕಾಲೇಜಿನ ವೈದ್ಯೆ ಮೇಲಿನ ಲೈಂಗಿಕ ದೌರ್ಜನ್ಯ ಹಾಗೂ ಕೊಲೆ ಪ್ರಕರಣದ ಅಪರಾಧಿ ಸಂಜಯ್ ರಾಯ್ಗೆ ನೂರ ಅರವತ್ನಾಲ್ಕು ದಿನಗಳ ಬಳಿಕ ಸ್ಥಳೀಯ ನ್ಯಾಯಾಲಯ ಜೀವಾವಧಿ ಶಿಕ್ಷೆಯನ್ನು ವಿಧಿಸಿದೆ. ಸಿಬಿಐ ಇದು ಅಪರೂಪದಲ್ಲೇ ಅಪರೂಪದ ಪ್ರಕರಣ ಅಂತ ಹೇಳಿತ್ತು. ಆದ್ರೆ ದೋಷಿಪರ ವಕೀಲರು ಅಲ್ಲ ಅಂತ ವಾದಿಸಿದ್ರು. ಗಲ್ಲು ಶಿಕ್ಷೆ ವಿಧಿಸೋಕೆ ಈ ಪ್ರಕರಣವು ಅಪರೂಪದಲ್ಲಿ ಅಪರೂಪದ ಪ್ರಕರಣ ಅಲ್ಲ, ಪ್ರಕರಣವನ್ನ ಕಾನೂನಿನ ಆಧಾರದಲ್ಲಿ ನೋಡ್ಬೇಕೇ ವಿನಃ ಭಾವನಾತ್ಮಕವಾಗಿ ಅಲ್ಲ ಅಂತ ಹೇಳಿ ಜೀವಾವಧಿ ಶಿಕ್ಷೆಯನ್ನ ಸಿಯಾಡ್ನಾದ ಹೆಚ್ಚುವರಿ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶ ಅನಿರ್ಬನ್ ದಾಸ್ ಅವರು ನೀಡಿದ್ದಾರೆ. ಇನ್ನು ಸಂಜಯ್ ರಾಯ್ಗೆ ನ್ಯಾಯಾಲಯ ಮರಣ ದಂಡನೆಯನ್ನ ನೀಡದೆ ಕೇವಲ ಜೀವಾವಧಿ ಶಿಕ್ಷೆ ನೀಡಿರೋದಕ್ಕೆ ಅಸಮಾಧಾನ ವ್ಯಕ್ತವಾಗಿದೆ. ಸಂತ್ರಸ್ತೆ ಪೋಷಕರು ಪಶ್ಚಿಮ ಬಂಗಾಳ ಸಿಎಂ ಮಮತಾ ಬ್ಯಾನರ್ಜಿ ಹಾಗೂ BJP ನಾಯಕರು ಸೇರಿ ಹಲವರು ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ತೀರ್ಪಿಗೆ ಮಮತಾ ಬ್ಯಾನರ್ಜಿ ಪ್ರತಿಕ್ರಿಯಿಸಿ ಸಿಬಿಐ ತನಿಖೆ ಬಗ್ಗೆ ಪ್ರಶ್ನೆ ಎತ್ತಿದ್ದಾರೆ. ಎಲ್ಲರೂ ಮರಣದಂಡನೆಗೆ ಆಗ್ರಹಿಸ್ತಾ ಇದ್ರು, ಆದ್ರೆ ಕೋರ್ಟ್ ಸಾಯೋ ತನಕ ಜೀವಾವಧಿ ಶಿಕ್ಷೆನ ವಿಧಿಸಿದೆ. ಪ್ರಕರಣವನ್ನ ಬಲವಂತವಾಗಿ ಬಂಗಾಳ ಪೊಲೀಸರಿಂದ ಕಿತ್ಕೊಂಡು ಸಿಬಿಐ ತನಿಖೆಗೆ ವಹಿಸಲಾಗಿತ್ತು. ತನಿಖೆ ನಮ್ಮ ಕೈಲೇ ಇದ್ದಿದ್ರೆ ನಾವು ಗಲ್ಲು ಶಿಕ್ಷೆ ವಿಧಿಸೋಕೆ ಶ್ರಮಿಸ್ತಾ ಇದ್ದೆವು ಅಂತ ಹೇಳಿದ್ದಾರೆ. ಸಂತ್ರಸ್ತೆ ಪೋಷಕರು ಸಹ ಈ ತೀರ್ಪಿಗೆ ಬೇಸರವನ್ನ ವ್ಯಕ್ತಪಡಿಸಿ ನ್ಯಾಯ ಸಿಗುವವರೆಗೂ ಹೋರಾಡೋದಾಗಿ ಹೇಳಿದ್ದಾರೆ. ಹಾಗೂ ನ್ಯಾಯಾಲಯ ಸೂಚಿಸಿರುವಂತಹ ಹದಿನೇಳು ಲಕ್ಷ ರೂಪಾಯಿ ಪರಿಹಾರವನ್ನ ತೆಗೆದುಕೊಳ್ಳೋದಿಲ್ಲ ಅಂತ ಪೋಷಕರು ಹೇಳಿದ್ದಾರೆ. ತನಿಖೆಯನ್ನ ಅರೆಮನಸ್ಸಿನಿಂದ ಮಾಡಲಾಗಿದೆ. ಪ್ರಕರಣದಲ್ಲಿ ಭಾಗಿಯಾಗಿರುವ ಇತರ ಹಲವು ಅಪರಾಧಿಗಳನ್ನ ರಕ್ಷಿಸಲಾಗಿದೆ. ನ್ಯಾಯಕ್ಕಾಗಿ ಹೈಕೋರ್ಟ್ ಮೊರೆ ಹೋಗ್ತೇವೆ. ನಾವು ಆಘಾತಕ್ಕೊಳಗಾಗಿದ್ದೇವೆ. ಅಪರೂಪದ ಪ್ರಕರಣಗಳಲ್ಲಿ ಇದು ಹೇಗೆ ಅಪರೂಪವಲ್ಲ?
ಕರ್ತವ್ಯ ನಿರತ ವೈದ್ಯೆಯ ಮೇಲೆ ಲೈಂಗಿಕ ದೌರ್ಜನ್ಯ ಮತ್ತು ಕೊಲೆ ಮಾಡಲಾಗಿದೆ. ನಾವು ದಿಗ್ಭ್ರಮೆಗೊಂಡಿದ್ದೇವೆ. ಈ ಅಪರಾಧದ ಹಿಂದೆ ದೊಡ್ಡ ಪಿತೂರಿ ಇದೆ ಅಂತ ಸಂತ್ರಸ್ತೆಯ ತಾಯಿ ಹೇಳಿದ್ದಾರೆ. ಈ ಘಟನೆ ಬೆನ್ನಲ್ಲೇ ಇನ್ನೊಂದು ವಿಚಾರವನ್ನ ನಾವಿಲ್ಲಿ ಗಮನಿಸಬೇಕು. ಈ ಪ್ರಕರಣ ಪ್ಯೂರ್ ರಾಜಕೀಯ ಆಂಗಲ್ ಅನ್ನು ಸಹ ಪಡ್ಕೊಂಡ ಬಗ್ಗೆ ನಾವಿಲ್ಲಿ ನೋಡ್ಬೇಕಾಗತ್ತೆ. ಕೋಲ್ಕತ್ತಾದ ವೈದ್ಯೆಯ ಲೈಂಗಿಕ ದೌರ್ಜನ್ಯ ಹಾಗೂ ಕೊಲೆಯಾಗಿ ಒಂದೆರಡು ದಿನಗಳಲ್ಲಿ ಅಲ್ಲಿನ ಪೊಲೀಸರು ಆರೋಪಿ ಸಂಜಯ್ ರಾಯ್ ಅನ್ನ ಬಂಧಿಸಿ ಪ್ರಕರಣವನ್ನ ಭೇದಿಸಿದ್ರು. ಆದ್ರೆ BJP ಪಶ್ಚಿಮ ಬಂಗಾಳದೆಲ್ಲೆಡೆ ಗಲಾಟೆ ದೊಂಬೆಬ್ಸಿ ಜನರನ್ನ ಮಮತಾ ಬ್ಯಾನರ್ಜಿ ಸರ್ಕಾರದ ವಿರುದ್ಧ ಎತ್ಕಟ್ಟಿ ಇಡೀ ರಾಜ್ಯಕ್ಕೆ ಬೆಂಕಿ ಹಚ್ಚಿತ್ತು. ಬಂಧಿಸಲ್ಪಟ್ಟಂತಹ ಸಂಜಯ್ ರಾಯ್ ನಿಜವಾದ ಆರೋಪಿಯಲ್ಲ, ಆರೋಪಿಗಳು ಇನ್ಯಾರೋ ಇದ್ದಾರೆ, ಮಮತಾ ಬ್ಯಾನರ್ಜಿ ಅವರನ್ನ ರಕ್ಷಿಸೋ ಸಲುವಾಗಿ ಯಾರೋ ಓರ್ವ ಮುಗ್ಧನನ್ನ ಬಂಧಿಸಿದ್ದಾರೆ ಅಂತ ಗುಲ್ಲೆಬ್ಸಿತ್ತು. ಇದೊಂದು ಸಾಮೂಹಿಕ ಪ್ರಕರಣ. ವೈದ್ಯೆಯ ಜನನಾಂಗದೊಳಗೆ ಬಹಳ ಹೆಚ್ಚು ಪ್ರಮಾಣದ ವೀರ್ಯ ಸಿಕ್ಕಿದ್ದು, ಇದು ಓರ್ವನ ವೀರ್ಯ ಆಗಿರೋಕೆ ಸಾಧ್ಯ ಇಲ್ಲ. ಆಸ್ಪತ್ರೆಯ ಡೀನ್, ಪ್ರಮುಖ ವೈದ್ಯರು ಇದರಲ್ಲಿ ಭಾಗಿಯಾಗಿದ್ದಾರೆ. ಆಸ್ಪತ್ರೆಯಲ್ಲಿ ಏನೇನೋ ನಡೀತಾ ಇತ್ತು, ಆ ಅವ್ಯವಹಾರಗಳನ್ನೆಲ್ಲ ಸಹ ಲೈಂಗಿಕ ದೌರ್ಜನ್ಯ ಕೊಲೆಗೆ ಒಳಗಾದಂಥ ವೈದ್ಯಗೆ ತಿಳಿದ ಕಾರಣ ಆಕೆ ಬಾಯಿ ಮುಚ್ಚೋಕೆ ಈ ಕೊಲೆ ಮಾಡಲಾಗಿದೆ. ಪಶ್ಚಿಮ ಬಂಗಾಳ ಸರ್ಕಾರದ ಮಂತ್ರಿಗಳು ಇದರಲ್ಲಿ ಶಾಮೀಲಾಗಿದ್ದಾರೆ. ಹೀಗೆ ಒಂದಲ್ಲ ಎರಡಲ್ಲ, ಸಾಲು ಸಾಲಾಗಿ ಸುಳ್ಳಿನ ಮೆರವಣಿಗೆಯೇ ಹೊರಟಿತ್ತು. ರಾಜ್ಯಕ್ಕೆ ಬೆಂಕಿ ಹಚ್ಚಿ ಸಿಬಿಐ ತನಿಖೆಗೆ ಕೊಡುವಂತೆ ಮಾಡಿದ್ರು. ಕೊನೆಗೆ ಸಿಬಿಐ ತನಿಖೆ ಮಾಡಿ ಪಶ್ಚಿಮ ಬಂಗಾಳ ಪೊಲೀಸರ ತನಿಖೆಯೇ ಸರಿ ಇತ್ತು ಅಂತ ಹೇಳ್ತಾರೆ. ಕೋಲ್ಕತ್ತಾ ಪೊಲೀಸರು ಬಂಧಿಸಿದ ಸಂಜಯ್ನೇ ನಿಜವಾದ ಆರೋಪಿ ಅಂತ ವೈಜ್ಞಾನಿಕವಾಗಿ ನಿರೂಪಿಸ್ತಾರೆ. ಅದಕ್ಕೆ ಪೂರಕವಾದ ಸಾಕ್ಷ್ಯಾಧಾರಗಳನ್ನು, ಫೊರೆನ್ಸಿಕ್ಸ್ ಆಧಾರಗಳನ್ನು ಸಹ ಸಂಗ್ರಹಿಸಿ ಆರೋಪ ಪಟ್ಟಿ ಸಲ್ಲಿಸ್ತಾರೆ. ಈಗ ವಿಶೇಷ ನ್ಯಾಯಾಲಯದಲ್ಲಿ ಕೇಸಿನ ವಿಚಾರಣೆ ನಡೆದು ಸಂಜೀವ್ನೇ ಆರೋಪಿ ಅಂತ ಸಾಬೀತಾಗಿ ಆತನಿಗೆ ಜೀವಾವಧಿ ಶಿಕ್ಷೆಯನ್ನು ವಿಧಿಸಲಾಗಿದೆ. ಕೋಲ್ಕತ್ತಾ ಪೊಲೀಸರು ಆರಂಭದಲ್ಲಿಯೇ ತನಿಖೆಯನ್ನು ನಡೆಸಿ ಬಂಧಿಸಿದ ಆರೋಪಿಯನ್ನ ಬಿಟ್ಟು ಈ ಕೇಸಿನಲ್ಲಿ ಹೊಸದೇನೂ ಇಲ್ಲ ಅಂತ ಸಿಬಿಐ ಹೇಳಿದೆ. ಹೊಸದೇನನ್ನು ಸಹ ಸಿಬಿಐ ಕಂಡು ಹಿಡಿಯಿಲ್ಲ. ಸೊ ಇದೊಂದು ಸಾಮೂಹಿಕ ಅತ್ಯಾಚಾರ ಅಲ್ಲ, ಬದಲಾಗಿ ಹಿಂದೆಯೂ ಇಂತಹ ಮಹಿಳೆಯರ ಮೇಲೆ ಲೈಂಗಿಕ ಶೋಷಣೆ ಆರೋಪ ಹೊತ್ತಿದ್ದಂತಹ ಸಂಜಯ್ನೇ ವೈದ್ಯೆಯ ಎಸಗಿ ಆಕೆಯನ್ನ ಕೊಲೆ ಮಾಡಿದ್ದು ಅಂತ ಸಿಬಿಐ ಕೂಡ ಹೇಳಿದೆ. ಹಾಗೇನೆ ನ್ಯಾಯಾಲಯದಲ್ಲೂ ಸಹ ಇದು ಸಾಬೀತಾಗಿದೆ. ಇದರ ಹೊರತಾಗಿ BJP ಹೇಳಿದಂತೆ ಮಮತಾ ಬ್ಯಾನರ್ಜಿ ಸರ್ಕಾರದ ಮಂತ್ರಿಯಾಗ್ಲಿ, ಆಸ್ಪತ್ರೆಯ ಪ್ರಮುಖ ವೈದ್ಯರು, ಡೀನ್ ಅಥವಾ ಇನ್ಯಾರೇ ಸಿಬ್ಬಂದಿ ಇದರಲ್ಲಿ ಭಾಗಿಯಾಗಿಲ್ಲ ಅಂತ ಹೇಳಿದೆ. ಆಸ್ಪತ್ರೆಯ ಅವ್ಯವಹಾರಗಳ ಬಗ್ಗೆಯೂ ಸಹ ಸಿಬಿಐ ಏನು ಹೇಳಿಲ್ಲ. ತನಿಖೆಯಲ್ಲಿ ಈ ವಿಚಾರ ಎಲ್ಲಿಯೂ ಬಂದಿಲ್ಲ. ಇಷ್ಟಿದ ಮೇಲೆ ಈಗ BJP ಪಶ್ಚಿಮ ಬಂಗಾಳದ ಸರ್ಕಾರ ಹಾಗೂ ಜನತೆಯ ಬಳಿ ಕ್ಷಮೆ ಕೇಳತ್ತಾ? ಪ್ರಕರಣದ ಆರಂಭದಿಂದಾನೂ BJP ಹೇಳಿದ್ದೆಲ್ಲವನ್ನೂ ಸಹ ಸುಳ್ಳು ಅಂತ ಕೇಂದ್ರ ಸರ್ಕಾರದ ಅಧೀನದ ತನಿಖಾ ಸಂಸ್ಥೆ ಸಿಬಿಐ ತನ್ನ ತನಿಖೆಯಿಂದ ಸಾಬೀತುಪಡಿಸಿ ನ್ಯಾಯಾಲಯದಲ್ಲೂ ಸಹ ಅದನ್ನ ಸಾಬೀತು ಮಾಡಿದೆ. ಹಾಗಾದ್ರೆ BJP ಯಾಕಾಗಿ ಬಂಗಾಳದಲ್ಲಿ ದೊಂಬೆಬ್ಸಿದ್ದು, ರಾಜ್ಯಕ್ಕೆ ಬೆಂಕಿ ಹಚ್ಚಿದ್ದು? ಸದ್ಯದ ಕೋರ್ಟ್ ತೀರ್ಪು ಸಿಬಿಐ ತನಿಖಾದಾರದ ಮೇಲಿರೋದ್ರಿಂದ ಸಿಬಿಐ ಸರಿಯಾಗಿ ತನಿಖೆ ಮಾಡಿಲ್ಲ ಅಂತ BJP ಪ್ರತಿಭಟಿಸಬಹುದಲ್ವಾ?
ಇನ್ನು ಇಲ್ಲಿ ಸಾಮಾಜಿಕ ಜಾಲತಾಣಗಳಲ್ಲಿ ವಿಕೃತಿ ಮೆರೆಯ ಒಂದಿಷ್ಟು ಮಂದಿ ಇವತ್ತೆಲ್ಲಿ ಹೋಗಿದ್ದಾರೆ? ಹೊಸದಾಗಿ ಎಲ್ಲಿಯಾದ್ರೂ ಯಾರಾದ್ರೂ ಏನಾದ್ರೂ ಸಿಗುತ್ತಾ ಅಂತ ಹುಡುಕ್ತಾ ಇದ್ದಾರಾ? ಇನ್ನು BJP ಜೊತೆಗೆ ಕೈ ಜೋಡಿಸಿದಂತ ಮಾಧ್ಯಮಗಳು ಈ ಬಗ್ಗೆ ಏನ್ ಹೇಳುತ್ತೆ? BJP ಮಾಡೋ ಎಲ್ಲಾ ಕೆಲಸಗಳಿಗೂ ಜೈ ಜೈ ಅನ್ನೋ ಮಾಧ್ಯಮಗಳು ಈಗ ಮಾಫಿಯಾ ಗ್ಯಾಂಗ್ಗಳಾಗಿ ಬದಲಾಗಿದೆ. ಇನ್ನು ಟ್ರೈನಿ ವೈದ್ಯೆಯ ಬಗ್ಗೆ ನೋಡೋದಾದ್ರೆ, ವೈದ್ಯ ವಿದ್ಯಾರ್ಥಿನಿಯ ಪೋಷಕರು ಕೋಲ್ಕತ್ತಾದ ಕೆಳ ಮಧ್ಯಮ ವರ್ಗಕ್ಕೆ ಸೇರಿದವರು. ಇವರ ತಂದೆ ಟೇಲರ್ ಆಗಿದ್ದವರು, ತಾಯಿ ಗೃಹಿಣಿ. ಅವರಿಗೆ ಇದ್ದದ್ದು ಒಬ್ಳೇ ಒಬ್ಬ ಮಗಳು. ಮಗಳನ್ನ ಅತ್ಯಂತ ಪ್ರೀತಿಯಿಂದ ಸಾಕಿ ಸಲಹಿದ್ರು. ಹಣಕಾಸು ಮುಗ್ಗಟ್ಟನ್ನ ಎದುರಿಸ್ತಾ ಇದ್ದಂಥ ಕುಟುಂಬ ಮಗಳ ಸಣ್ಣ ಪುಟ್ಟ ಆಸೆಯನ್ನು ಸಹ ಪೂರೈಸೋಕೆ ಪರದಾಡುವಂಥ ಪರಿಸ್ಥಿತಿ ಇತ್ತು. ಮಗಳು ಈ ಎಲ್ಲಾ ಪರಿಸ್ಥಿತಿಯನ್ನ ನೋಡಿ ತಂದೆ ತಾಯಿಯನ್ನ ಚೆನ್ನಾಗಿ ನೋಡ್ಕೊಳ್ಬೇಕು ಅನ್ನೋ ಹಠಕ್ಕೆ ಬಿದ್ದು ಚೆನ್ನಾಗಿ ಓದಿ ಸರ್ಕಾರಿ ಕಾಲೇಜಿನಲ್ಲಿ ಎಂ ಬಿ ಬಿ ಎಸ್ ಸೀಟನ್ನು ಸಹ ಪಡ್ಕೊಳ್ತಾಳೆ. ಆದರೆ ಅದೇ ಮಗಳ ಸಾವು ಕುಟುಂಬವನ್ನೇ ಛಿದ್ರ ಮಾಡಿತ್ತು. ಕನಸು ಕಮರಿತ್ತು. ಪೋಷಕರ ಆಸೆಗಳೆಲ್ಲ ನುಚ್ಚು ನೂರಾಗಿ ಹೋಗ್ಬಿಟ್ಟಿದೆ. ರಾಜ್ಯ ಸರ್ಕಾರ ಘೋಷಿಸಿದ ಪರಿಹಾರವನ್ನು ಸಹ ತಂದೆ ತಾಯಿ ನಿರಾಕರಿಸಿದ್ದಾರೆ. ತಮ್ಮ ಮಗಳ ಸಾವಿಗೆ ನ್ಯಾಯ ಬೇಕು ಅನ್ನೋದೇ ಅವರ ನಿಲುವಾಗಿದೆ. ಆಗಸ್ಟ್ ಐದರಿಂದ ಎಂಟರ ತನಕ ಪೊಲೀಸ್ ವೆಲ್ಫೇರ್ ಸೊಸೈಟಿ ಸಭೆಯಲ್ಲಿ ಪಾಲ್ಗೊಳ್ಳೋಕೆ ಇದೇ ಸಂಜಯ್ ರಾಯ್ ಖರಗ್ಪುರದ ಸಲುವಾಗೆ ಪ್ರಯಾಣ ಬೆಳೆಸ್ತಾನೆ. ಪೌರ ಕಾರ್ಮಿಕನಾಗಿ ಕರ್ತವ್ಯ ನಿರ್ವಹಿಸೋದಾಗಿ ಹೇಳ್ಕೊಂಡು ಆಗಸ್ಟ್ ಐದರಿಂದ ಎಂಟರವರೆಗೆ ಅಲ್ಲಿಯೇ ತಂಗಿದ್ದ. ಆಗಸ್ಟ್ ಎಂಟರ ಬೆಳಿಗ್ಗೆ ಕೋಲ್ಕತ್ತಾಗೆ ಹಿಂದಿರುಗಿದ ನಂತರ ಸಂಜಯ್ ರಾಯ್ ರೋಗಿಯನ್ನ ದಾಖಲಿಸೋಕೆ ಅನುಕೂಲವಾಗುವಂತೆ ಬ್ರೋಕರ್ ಆಗಿ ಕೆಲಸ ಮಾಡುತ್ತಾ ಆರ್ಜಿಕರ್ ಆಸ್ಪತ್ರೆಗೆ ಮೊದಲ ಭೇಟಿಯನ್ನ ಕೊಟ್ಟಿದ್ದ. ರೋಗಿಯನ್ನ ದಾಖಲಿಸಲಾಗಿದೆ ಅಂತ ಖಚಿತಪಡಿಸಿಕೊಂಡ ನಂತರ ಆಸ್ಪತ್ರೆಯಿಂದ ಹೋಗ್ತಾನೆ. ಆ ನಂತರ ರಾತ್ರಿ ಆಸ್ಪತ್ರೆಗೆ ವಾಪಸ್ ಬರ್ತಾನೆ. ಆಗಸ್ಟ್ ಎಂಟರ ರಾತ್ರಿ ಸುಮಾರು ಹನ್ನೊಂದು ಗಂಟೆಗೆ ಸಂಜಯ್ ಅದೇ ರೋಗಿಗೆ ಎಕ್ಸ್ರೇ ಮಾಡಿಸೋಕೆ ಸಹಾಯ ಮಾಡೋಕೆ ಆರ್ಜಿಕರ್ ಆಸ್ಪತ್ರೆಗೆ ವಾಪಸ್ ಬಂದಿದ್ದ. ಈ ವೇಳೆ ರೋಗಿಯ ಕುಟುಂಬದವರು ಸಹ ಜೊತೆಗಿದ್ರು. ಅವರೊಂದಿಗೆ ಕೆಲವು ನಿಮಿಷಗಳ ಕಾಲ ಮಾತಾಡಿ ಸಂಜಯ್ ಆಸ್ಪತ್ರೆ ಕಟ್ಟಡದಿಂದ ಹೊರಬರ್ತಾನೆ. ಆಗಸ್ಟ್ ಒಂಬತ್ತರ ಮುಂಜಾನೆ ಶಸ್ತ್ರ ಚಿಕಿತ್ಸೆಯೇ ನಿಗದಿಪಡಿಸಿದಂಥ ಇನ್ನೊಬ್ಬ ರೋಗಿಗೆ ಸಹಾಯ ಮಾಡೋಕೆ ಸಂಜಯ್ ಮತ್ತೆ ಸುಮಾರು ಒಂದು ಗಂಟೆಗೆ ಆಸ್ಪತ್ರೆಗೆ ವಾಪಸ್ ಆಗ್ತಾನೆ. ಈ ರೋಗಿಗೆ ಸಹಾಯ ಮಾಡಿದ ನಂತರ ಆಸ್ಪತ್ರೆಯ ಆವರಣದಲ್ಲೇ ಇರ್ತಾನೆ. ಇಲ್ಲಿ ಈತ ಆಸ್ಪತ್ರೆಯ ಕಟ್ಟಡದ ಹಿಂದೆ ರೋಗಿಯ ಸಂಬಂಧಿಕರ ಜೊತೆಗೆ ಮದ್ಯವನ್ನು ಸಹ ಸೇವಿಸಿದ್ದ. ರೋಗಿಯ ಕುಟುಂಬಕ್ಕೆ ಹಣಕಾಸಿನ ನೆರವು ನೀಡಿದವರು ಮತ್ತು ಅವರ ಮನೆಗೆ ಪ್ರಯಾಣಿಸೋಕೆ ಊಬರ್ ಬೈಕ್ ವ್ಯವಸ್ಥೆ ಮಾಡ್ತಾರೆ. ಆಗಸ್ಟ್ ಒಂಬತ್ತು ಸರಿಸುಮಾರು ಮೂರು ಗಂಟೆಗೆ ಸಂಜಯ್ ಆಸ್ಪತ್ರೆಯ ಚೆಸ್ಟ್ ಮೆಡಿಸಿನ್ ಕಟ್ಟಡದ ಮೂರನೇ ಮಹಡಿಗೆ ವಾಪಸ್ ಬರ್ತಾನೆ. ಕೆಲವೇ ನಿಮಿಷಗಳಲ್ಲಿ ಲೇಡಿ ಡಾಕ್ಟರ್ ವಿಶ್ರಾಂತಿ ಪಡಿತಾ ಇದ್ದಂಥ ಸೆಮಿನಾರ್ ಹಾಲನ್ನ ಪ್ರವೇಶಿಸ್ತಾನೆ. ಇಲ್ಲಿಯೇ ಆಕೆಯ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗಿ ಕೊಲೆ ಮಾಡಿರೋದು. ಸುಮಾರು ನಲವತ್ತರಿಂದ ನಲವತ್ತೈದು ನಿಮಿಷಗಳ ನಂತರ ಸಂಜಯ್ ಸೆಮಿನಾರ್ ಹಾಲ್ನಿಂದ ಹೊರಬಂದಿದ್ದಾನೆ. ಆಗಸ್ಟ್ ಒಂಬತ್ತು ನಾಲ್ಕು ಮೂವತ್ತು ಸುಮಾರಿಗೆ ಬೆಳಿಗ್ಗೆ ಸಂಜಯ್ ಆಸ್ಪತ್ರೆ ಆವರಣದಿಂದ ಹೊರ ಹೋಗ್ತಾ ಇರುವಂತಹ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ನಂತರ ಈತ ತನ್ನ ಬ್ಯಾರಕ್ಗೆ ಹಿಂದಿರುಗಿ ಮಲಗ್ತಾನೆ. ಬೆಳಿಗ್ಗೆ ಪೊಲೀಸರು, ಕೋಲ್ಕತ್ತಾ ಪೊಲೀಸರು ಸಿಸಿಟಿವಿ ದೃಶ್ಯಾವಳಿಗಳನ್ನ ಪರಿಶೀಲಿಸಿದ ನಂತರ ಮತ್ತು ಅವರ ಅನುಮಾನಾಸ್ಪದ ಚಟುವಟಿಕೆಗಳನ್ನ ಗಮನಿಸಿದ ನಂತರ ಸಂಜಯ್ ರಾಯ್ನನ್ನ ಬ್ಯಾರಕ್ನಿಂದ ಬಂಧಿಸ್ತಾರೆ. ಈತನನ್ನ ವಿಚಾರಣೆಗಾಗಿ ಮತ್ತೆ ಆಸ್ಪತ್ರೆಗೆ ಕರೆತರಲಾಗತ್ತೆ. ಆಗಸ್ಟ್ ಒಂಬತ್ತರ ಸಂಜೆ ಸುದೀರ್ಘ ವಿಚಾರಣೆ ನಂತರ ಈ ಅಪರಾಧಕ್ಕೆ ಸಂಬಂಧಿಸಿದಂತೆ ಲೈಂಗಿಕ ದೌರ್ಜನ್ಯ ಮತ್ತು ಕೊಲೆಯ ಆರೋಪವನ್ನ ಎದುರಿಸಿದಂತಹ ಸಂಜಯ್ ರಾಯ್ನನ್ನ ಪೊಲೀಸರು ಬಂಧಿಸಿದ್ದಾರೆ. ಆಗಸ್ಟ್ ಹತ್ತಕ್ಕೆ ಲೈಂಗಿಕ ದೌರ್ಜನ್ಯ, ಹತ್ಯೆಗೆ ರಾಷ್ಟ್ರದಾದ್ಯಂತ ಆಕ್ರೋಶ ವ್ಯಕ್ತವಾಗತ್ತೆ. ಘಟನೆಯನ್ನ ಖಂಡಿಸಿ ಆಸ್ಪತ್ರೆಯ ವೈದ್ಯರಿಂದ ಪ್ರತಿಭಟನೆ ಶುರುವಾಗತ್ತೆ. ಚಳುವಳಿ ರೂಪವನ್ನ ಈ ಹೋರಾಟ ಪಡ್ಕೊಳ್ಳುತ್ತೆ. ವಿದ್ಯಾರ್ಥಿನಿ ಮತ್ತು ಆಕೆಯ ಕುಟುಂಬಕ್ಕೆ ನ್ಯಾಯ ಒದಗಿಸುವಂತೆ ಮತ್ತು ಕರ್ತವ್ಯ ನಿರತ ವೈದ್ಯರು ಮತ್ತು ವೈದ್ಯಕೀಯ ಸಿಬ್ಬಂದಿಯ ಭದ್ರತೆ ಮತ್ತು ರಕ್ಷಣೆಗೆ ಕ್ರಮ ಕೈಗೊಳ್ಳುವಂತೆ ಭಾರತೀಯ ವೈದ್ಯಕೀಯ ಸಂಘ ಆಗ್ರಹ ಮಾಡುತ್ತೆ. ಆಗಸ್ಟ್ ಹನ್ನೊಂದಕ್ಕೆ ಕರ್ತವ್ಯ ಲೋಪ ಎಸಗಿದಂಥ ಆರೋಪದಲ್ಲಿ ಆಸ್ಪತ್ರೆಯ ಸೂಪರಿಂಟೆಂಡೆಂಟ್ ಸಂಜಯ್ ವಸಿಷ್ಠ ಅವರನ್ನ ವರ್ಗಾವಣೆ ಮಾಡುತ್ತೆ ಪಶ್ಚಿಮ ಬಂಗಾಳ ಸರ್ಕಾರ. ಪಶ್ಚಿಮ ಬಂಗಾಳ ಸೇರಿ ದೇಶದ ಹಲವೆಡೆ ಆರೋಗ್ಯ ಸೇವೆಗಳಲ್ಲಿ ವ್ಯತ್ಯಯ ಉಂಟಾಗತ್ತೆ. ಆಗಸ್ಟ್ ಹನ್ನೆರಡಕ್ಕೆ ಮುಷ್ಕರ ಹೋರಾಟ ತೀವ್ರಗೊಳ್ತಾ ಇದ್ದಂತೆ ವೈದ್ಯಕೀಯ ಕಾಲೇಜು ಮತ್ತು ಆಸ್ಪತ್ರೆ ಪ್ರಾಂಶುಪಾಲ ಸಂದೀಪ್ ಘೋಷ್ ಪದತ್ಯಾಗ ಮಾಡ್ತಾರೆ. ಆಗಸ್ಟ್ ಹದಿಮೂರಕ್ಕೆ ಪೊಲೀಸರ ತನಿಖೆ ಮೇಲೆ ನಂಬಿಕೆ ಇಲ್ಲ, ಈ ಪ್ರಕರಣವನ್ನ ಸಿಬಿಐಗೆ ವಹಿಸುವಂತೆ ಕೋಲ್ಕತ್ತಾ ಹೈಕೋರ್ಟ್ಗೆ ಪೋಷಕರು ಅರ್ಜಿನ ಸಲ್ಲಿಸ್ತಾರೆ. ತನಿಖೆಯನ್ನ ಸಿಬಿಐಗೆ ವಹಿಸೋಕೆ ಹೈಕೋರ್ಟ್ ಸಮ್ಮತಿ ಕೊಡುತ್ತೆ. ಆಗಸ್ಟ್ ಹದಿನೈದಕ್ಕೆ ಹೋರಾಟ ತೀವ್ರ ಸ್ವರೂಪವನ್ನ ಪಡ್ಕೊಂಡು ಹಿಂಸಾಚಾರಕ್ಕೆ ತಿರುಗುತ್ತೆ. ಉದ್ರಿಕ್ತ ಗುಂಪುಗಳಿಂದ ದಾಂಧಲೆ ನಡೆಯುತ್ತೆ. ಆಸ್ಪತ್ರೆಯ ತುರ್ತು ಚಿಕಿತ್ಸಾ ವಿಭಾಗ ಮತ್ತು ನರ್ಸಿಂಗ್ ಕೇಂದ್ರ ಘಟಕವನ್ನ ಧ್ವಂಸ ಮಾಡಿಬಿಡ್ತಾರೆ. ಆಗಸ್ಟ್ ಹದಿನಾರಕ್ಕೆ ಆಸ್ಪತ್ರೆಯಲ್ಲಿ ದಾಂಧಲೆ ನಡೆಸಿದ ಹತ್ತೊಂಬತ್ತು ಮಂದಿಯನ್ನ ಪೊಲೀಸರು ಬಂಧಿಸ್ತಾರೆ. ಆಸ್ಪತ್ರೆಯ ಪ್ರಾಂಶುಪಾಲರಾಗಿದ್ದ ಸಂಜೀವ್ ಘೋಷ್ ಅವರ ವಿಚಾರಣೆಯನ್ನ ಸಿಬಿಐ ಶುರು ಮಾಡುತ್ತೆ. ಆಗಸ್ಟ್ ಹದಿನೇಳಕ್ಕೆ ಇಬ್ಬರು ರಾಷ್ಟ್ರೀಯ ಮಹಿಳಾ ಆಯೋಗದ ಸದಸ್ಯರು ಆಸ್ಪತ್ರೆಗೆ ಭೇಟಿ ಕೊಡ್ತಾರೆ. ಆಸ್ಪತ್ರೆಯಲ್ಲಿ ಭದ್ರತಾ ಲೋಪ ಮತ್ತು ಅಪರಾಧ ನಡೆದ ಸ್ಥಳದ ದುರಸ್ತಿ ಕೈಗೊಂಡ ಬಗ್ಗೆ ಸಾಕ್ಷಿಗಳನ್ನ ತಿರುಚಲಾಗಿದೆ ಅಂತ ಆರೋಪ ಮಾಡ್ತಾರೆ. ಆಗಸ್ಟ್ ಇಪ್ಪತ್ತಕ್ಕೆ ಸುಪ್ರೀಂ ಕೋರ್ಟ್ ಸ್ವಯಂ ಪ್ರೇರಿತವಾಗಿ ಪ್ರಕರಣವನ್ನ ಕೈಗೆತ್ತಿಕೊಳ್ಳುತ್ತೆ. ಹತ್ತು ಮಂದಿಯ ಕಾರ್ಯಪಡೆಯನ್ನು ರಚಿಸಿ ಆರೋಗ್ಯ ಸಿಬ್ಬಂದಿಯ ರಕ್ಷಣೆ ಮತ್ತು ಸುರಕ್ಷತೆಗೆ ಕೈಗೊಳ್ಳಬೇಕಾದಂತಹ ಕ್ರಮಗಳ ವರದಿ ನೀಡುವಂತೆ ಆದೇಶ ಮಾಡುತ್ತೆ. ಆಗಸ್ಟ್ ಇಪ್ಪತ್ನಾಲ್ಕಕ್ಕೆ ಪ್ರಮುಖ ಆರೋಪಿ ಸಂಜಯ್ ರಾಯ್ ಮತ್ತು ಇತರ ಆರು ಮಂದಿಗೆ ಸುಳ್ಳು ಪತ್ತೆ ಪರೀಕ್ಷೆಯನ್ನ ನಡೆಸಲಾಗುತ್ತೆ. ಅಕ್ಟೋಬರ್ ಹದಿನೈದಕ್ಕೆ ಪ್ರಕರಣದ ಪ್ರಮುಖ ಆರೋಪಿ ಸಂಜಯ್ ರಾಯ್ ವಿರುದ್ಧ ಆರೋಪ ಪಟ್ಟಿ ಸಲ್ಲಿಕೆ ಆಗುತ್ತೆ. ಡಿಸೆಂಬರ್ ಹದಿನಾಲ್ಕಕ್ಕೆ ಸಿಬಿಐ ಅಧಿಕಾರಿಗಳು ತೊಂಬತ್ತು ದಿನಗಳ ಒಳಗಾಗಿ ಆರೋಪ ಪಟ್ಟಿ ಸಲ್ಲಿಸದೇ ಇದ್ದಿದ್ದಕ್ಕೆ ಸಂದೀಪ್ ಘೋಷ್ ಹಾಗೂ ಅಭಿಜಿತ್ ಮಂಡಲ್ ಅವರಿಗೆ ನ್ಯಾಯಾಲಯ ಜಾಮೀನನ್ನ ಮಂಜೂರು ಮಾಡುತ್ತೆ. ಡಿಸೆಂಬರ್ ಹತ್ತೊಂಬತ್ತಕ್ಕೆ ಪ್ರಕರಣವನ್ನ ಹೊಸದಾಗಿ ತನಿಖೆ ಮಾಡಬೇಕು ಅಂತ ಸಂತ್ರಸ್ತೆಯ ಪೋಷಕರು ಕೋಲ್ಕತ್ತಾ ಹೈಕೋರ್ಟ್ಗೆ ಮೊರೆ ಹೋಗ್ತಾರೆ. ಜನವರಿ ಹದಿನಾರಕ್ಕೆ ಪ್ರಕರಣದ ಸಂಬಂಧ ಸೆಷನ್ಸ್ ನ್ಯಾಯಾಲಯ ಅಂತಿಮ ವಿಚಾರಣೆಯನ್ನ ನಡೆಸುತ್ತೆ. ಜನವರಿ ಹದಿನೆಂಟಕ್ಕೆ ಕೊನೆಯದಾಗಿ ಸಂಜಯ್ ರಾಯ್ ತಪ್ಪಿತಸ್ಥ ಅಂತ ನ್ಯಾಯಾಲಯ ಘೋಷಿಸಿ ಜೀವಾವಧಿ ಶಿಕ್ಷೆಯನ್ನ ನೀಡುತ್ತೆ. ಸೊ ಇದಿಷ್ಟು ಘಟನೆ ಎಲ್ಲಿಂದ ಎಲ್ಲಿ ತನಕ ಈಗ ಏನಾಗಿದೆ ಅನ್ನೋ ಬಗ್ಗೆ ಮಾಹಿತಿ.
ಕೋಲ್ಕತ್ತಾದಲ್ಲಿ ಯುವ ವೈದ್ಯೆಯನ್ನ ಆಸ್ಪತ್ರೆಯ ಸಭಾಂಗಣದಲ್ಲಿ ವಿಶ್ರಾಂತಿ ಪಡಿತಾ ಇದ್ದಾಗ ಅಲ್ಲಿಗೆ ನುಗ್ಗಿ ಅಮಾನುಷವಾಗಿ ಲೈಂಗಿಕ ದೌರ್ಜನ್ಯ ಎಸಗಿ ಕೊಲೆ ಮಾಡಿದ ಪ್ರಕರಣ ಐವತ್ತು ವರ್ಷಗಳ ಹಿಂದೆ ಮುಂಬೈನ ಕೆಇಎಂ ಆಸ್ಪತ್ರೆಯಲ್ಲಿ ಸಿಬ್ಬಂದಿಯಿಂದಾನೆ ಒಳಗಾಗಿ ನಲವತ್ತೆರಡು ವರ್ಷ ಕೋಮಾದಲ್ಲಿದ್ದ ಕನ್ನಡತಿ ಅರುಣಾ ಶಾನುಭಾಗ್ ಪ್ರಕರಣ ನೆನಪಿಗೆ ಬರುತ್ತೆ. ತುರ್ತು ಕರ್ತವ್ಯದ ಮೇರೆಗೆ ಹಾಜರಾಗೋಕೆ ಆಸ್ಪತ್ರೆಯ ಸರ್ಜರಿ ಲ್ಯಾಬ್ನ ಬಳಿ ಇರುವಂತಹ ದಾದಿಯರ ಡ್ಯೂಟಿ ರೂಮ್ನಲ್ಲಿ ಬಟ್ಟೆ ಬದಲಿಸ್ತಾ ಇದ್ದಂಥ ಅರುಣಾರನ್ನ ವಾರ್ಡ್ ಕ್ಲೀನಿಂಗ್ ಬಾಯ್ ಆಗಿ ಕೆಲಸ ಮಾಡ್ತಾ ಇದ್ದಂಥ ಸೋಹಲ್ ಲಾಲ್ ಭಾರತಾ ವಾಲ್ಮೀಕಿ ಅಡಗಿ ಕುಳಿತು ಕುತ್ತಿಗೆಗೆ ಸರಪಳಿ ಬಿಗಿದು ಭೀಕರವಾಗಿ ಲೈಂಗಿಕ ದೌರ್ಜನ್ಯ ಎಸಗಿದ. ಕುತ್ತಿಗೆಗೆ ಬಿಗಿದ ಸರಪಳಿಯಿಂದಾಗಿ ಮೆದುಳಿಗೆ ಆಮ್ಲಜನಕ ಪೂರೈಕೆಯಾಗದೆ ಕೋಮಾಗೆ ಜಾರಿದ್ದ ಅರುಣಾ ಅವರನ್ನ ಆಸ್ಪತ್ರೆಯ ಸಿಬ್ಬಂದಿಗಳು ನವಜಾತ ಶಿಶುವಿನಂತೆ ನಲವತ್ತೆರಡು ವರ್ಷಗಳ ಕಾಲ ಅದೇ ಆಸ್ಪತ್ರೆ ವಾರ್ಡಿನಲ್ಲೇ ಆರೈಕೆ ಮಾಡಿದ್ರು. ಆಕೆ ಇನ್ನು ಎಂದಿಗೂ ಸಹ ಮೇಲೇಳೋಕೆ ಸಾಧ್ಯ ಇಲ್ಲ ಅನ್ನೋ ಸತ್ಯ ಗೊತ್ತಿದ್ರೂ ಸಹ ಆಕೆಯನ್ನ ಜೋಪಾನ ಮಾಡಿದ್ರು. ಎರಡ್ ಸಾವಿರದ ಹದಿನೈದರ ಮೇ ಹದಿನೆಂಟಕ್ಕೆ ನ್ಯುಮೋನಿಯಾಗೆ ತುತ್ತಾಗಿ ಕೊನೆಯುಸಿರೆಳೆಯುವಾಗ ಅರುಣಾ ಅವರ ವಯಸ್ಸು ಅರವತ್ತೇಳು. ದುರಂತ ಅಂತಂದ್ರೆ ಸೋಹಲ್ ಲಾಲ್ ಕೇವಲ ಏಳು ವರ್ಷಗಳಲ್ಲೇ ಜೈಲಿನಿಂದ ಬಿಡುಗಡೆಗೊಂಡಿದ್ದ. ಕೋಲ್ಕತ್ತಾದ ವೈದ್ಯರು ತಿಂಗಳುಗಟ್ಟಲೆ ಹೋರಾಟ ನಡೆಸಿದ್ರು. ನಿರ್ಭಯಾ ಪ್ರಕರಣದಲ್ಲಿ ಒಂಬತ್ತು ತಿಂಗಳ ಕಾಲ ತಗೊಂಡಿತ್ತು. ನಿರ್ಭಯಾ ಪ್ರಕರಣಕ್ಕೆ ಹೋಲಿಸಿದ್ರೆ ನ್ಯಾಯಾಲಯ ಐದು ತಿಂಗಳಲ್ಲಿ ವಿಚಾರಣೆ ಮುಗಿಸಿ ತಪ್ಪಿತಸ್ಥನಿಗೆ ಈಗ ಶಿಕ್ಷೆಯನ್ನು ವಿಧಿಸಿದೆ. ಇನ್ನೊಂದು ಇದೇ ರೀತಿಯ ಭೀಕರ ಘಟನೆಯನ್ನ ನೆನಪು ಮಾಡ್ಕೊಳ್ಳೋದಾದ್ರೆ ಎರಡ್ ಸಾವಿರದ ಹನ್ನೆರಡರಲ್ಲಿ ಡಿಸೆಂಬರ್ ಹದಿನಾರಕ್ಕೆ ಇಪ್ಪತ್ಮೂರು ವರ್ಷದ ಯುವತಿ ನಿರ್ಭಯಾ ಮೇಲೆ ದಕ್ಷಿಣ ದೆಹಲಿಯಲ್ಲಿ ಚಲಿಸುವ ಬಸ್ನೊಳಗೆ ಆರು ಮಂದಿ ಸಾಮೂಹಿಕ ಎಸಗಿದ್ರು. ತೀವ್ರ ಗಾಯಗೊಂಡಿದ್ದಂಥ ಯುವತಿಯನ್ನ ಸಿಂಗಾಪುರದ ಮೌಂಟ್ ಎಲಿಜಬೆತ್ ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ಆದರೆ ಚಿಕಿತ್ಸೆ ಫಲಿಸದೆ ಇವರು ಡಿಸೆಂಬರ್ ಇಪ್ಪತ್ತೊಂಬತ್ತಕ್ಕೆ ನಿಧನರಾಗ್ತಾರೆ. ಯುವತಿಯ ಮೇಲೆ ಸಾಮೂಹಿಕ ಹತ್ಯೆಗೈದ ಆರೋಪಿಗಳಾದ ಮೂವತ್ತೆರಡು ವರ್ಷದ ಮುಖೇಶ್ ಸಿಂಗ್, ಇಪ್ಪತ್ತೈದು ವರ್ಷದ ಪವನ್ ಗುಪ್ತಾ, ಇಪ್ಪತ್ತಾರು ವರ್ಷದ ವಿನಯ್ ಶರ್ಮಾ ಮತ್ತು ಮೂವತ್ತೊಂದು ವರ್ಷದ ಅಕ್ಷಯ್ ಕುಮಾರ್ ಸಿಂಗ್ ಅನ್ನೋ ನಾಲ್ವರು ಆರೋಪಿಗಳನ್ನ ವಿಚಾರಣೆ ನಡೆಸಿದಂತಹ ನಂತರ ಅಪರಾಧಿಗಳು ಅಂತ ಪರಿಗಣಿಸಿ ದೆಹಲಿಯ ತಿಹಾರ್ ಜೈಲಿನಲ್ಲಿ ಗಲ್ಲಿಗೇರಿಸಲಾಯಿತು. ಈ ವೇಳೆ ರಾಮ್ ಸಿಂಗ್ ಅನ್ನೋ ಆರೋಪಿ ತಿಹಾರ್ ಜೈಲಿನಲ್ಲೇ ಆತ್ಮಹತ್ಯೆ ಮಾಡ್ಕೊಂಡಿದ್ರೆ, ಇನ್ನೋರ್ವ ಆರೋಪಿ ಬಾಲಾಪರಾಧಿಯಾಗಿದ್ದು ಮೂರು ವರ್ಷ ಜೈಲು ಶಿಕ್ಷೆ ಬಳಿಕ ಎರಡ್ ಸಾವಿರದ ಹದಿನೈದರಲ್ಲಿ ಈತ ಬಿಡುಗಡೆಗೊಂಡಿದ್ದಾನೆ. ಈತ ನಮ್ಮ ಸುತ್ತಮುತ್ತಲೇ ಎಲ್ಲೋ ಬದುಕೊಂಡು ಜೀವನ ನಡೆಸ್ತಾ ಇದ್ದಾನೆ. ಕೋಲ್ಕತ್ತಾದ ಆಸ್ಪತ್ರೆಯಲ್ಲಿ ಅದೇ ಕೃತ್ಯ ಎಸಗಿದಂತ ಸಂಜಯ್ ರಾಯ್. ಈ ಮಧ್ಯೆ ಇಂತಹ ಸಾವಿರಾರು ಘಟನೆಗಳು ನಡೆದು ಹೋಗಿದೆ. ಹೆಸರುಗಳಷ್ಟೇ ಬೇರೆ ಬೇರೆ, ಮನಸ್ಥಿತಿ ಒಂದೇ. ಕೋಲ್ಕತ್ತಾದ ಯುವ ವೈದ್ಯೆಯನ್ನ ಅಮಾನುಷವಾಗಿ ಲೈಂಗಿಕ ದೌರ್ಜನ್ಯ ನಡೆಸಿ ಕೊಂದು ಹಾಕಿದ ಸಂಜಯ್ ರಾಯ್ ನಾಲ್ಕು ಮದುವೆ ಆಗಿದ್ದ, ದುಶ್ಚಟಗಳ ದಾಸ ಆಗಿದ್ದ. ಅಚ್ಚರಿ ಅಂತಂದ್ರೆ ಈ ಸಕಲ ದುರ್ಗುಣಗಳ ವ್ಯಕ್ತಿ ಕೋಲ್ಕತ್ತಾ ಪೊಲೀಸರ ನಾಗರಿಕ ಸ್ವಯಂ ಸೇವಕನಾಗಿದ್ದ ಅನ್ನೋದು. ಆ ನೆಪದಲ್ಲಿ ತಾನು ಪೊಲೀಸ್ ಅಂತ ಸುಳ್ಳು ಹೇಳ್ಕೊಂಡು ಆಸ್ಪತ್ರೆಗೆ ಸುಲಭವಾಗಿ ಪ್ರವೇಶಿಸ್ತಾ ಇದ್ದ. ಆಸ್ಪತ್ರೆಗೆ ಬರುವ ರೋಗಿಗಳಿಗೆ ಬೆಡ್ ಕೊರತೆ ಇದ್ರೆ ಅವರನ್ನ ಪುಸ್ಲಾಯಿಸಿ ಖಾಸಗಿ ಆಸ್ಪತ್ರೆಗಳಲ್ಲಿ ಬೆಡ್ ಕೊಡಿಸಿ ಕಮಿಷನ್ ವಸೂಲಿ ಮಾಡೋ ದಂಧೆ ಮಾಡ್ತಾ ಇದ್ದ ಅಂತ ಪೊಲೀಸ್ ತನಿಖೆಯಿಂದ ಬಹಿರಂಗ ಆಗಿದೆ.
ಎಂತಹ ವ್ಯಕ್ತಿಯನ್ನ ಪೊಲೀಸ್ ಇಲಾಖೆ ನಾಗರಿಕ ಸ್ವಯಂ ಸೇವಕನಾಗಿ ನೇಮಿಸಿಕೊಂಡಿತ್ತು ಅನ್ನೋದು ಪ್ರಶ್ನಾರ್ಹ. ತುರ್ತು ಸಂದರ್ಭಗಳಲ್ಲಿ ಜನರ ನೆರವಿಗೆ ಧಾವಿಸೋದು, ಟ್ರಾಫಿಕ್ ಕಂಟ್ರೋಲ್, ಪ್ರಾಕೃತಿಕ ವಿಕೋಪದಿಂದ ಜನರನ್ನ ರಕ್ಷಿಸೋದು ಮುಂತಾದ ಕೆಲಸಗಳನ್ನ ಮಾಡಿಸೋಕೆ ನಾಗರಿಕ ಸ್ವಯಂ ಸೇವಕರನ್ನ ನೇಮಿಸಿಕೊಳ್ಳುವಾಗ ಸನ್ನಡತೆ ಅಪೇಕ್ಷಣೀಯ ಅಲ್ವಾ? ದುಶ್ಚಟ, ದುರ್ನಡತೆಗಳ ವ್ಯಕ್ತಿಗಳನ್ನ ನಾಗರಿಕ ರಕ್ಷಣೆಗೆ ನೇಮಿಸಿಕೊಂಡ್ರೆ ಏನಾಗತ್ತೆ ಅನ್ನೋದಕ್ಕೆ ಈ ಪ್ರಕರಣ ಸ್ಪಷ್ಟ ಉದಾಹರಣೆ. ಆತ ಆ ರಾತ್ರಿ ಎರಡು ವೇಶ್ಯಾಗೃಹಗಳಿಗೆ ಹೋಗಿದ್ದ ಅಂತ ಸಹ ಪೊಲೀಸರು ಹೇಳಿದ್ದಾರೆ. ಅಷ್ಟೇ ಅಲ್ಲ, ಅದ್ಯಾವ ಸಿಟ್ಟು ಆವೇಶ ಇತ್ತೋ ರಾತ್ರಿ ಪಾಳಿ ಕೆಲಸ ಮುಗಿಸಿ ವಿಶ್ರಾಂತಿ ಪಡಿತಾ ಇದ್ದಂಥ ವೈದ್ಯೆಯ ಮೇಲೆ ಆತ ಎರಗಿದ್ದು ಮಧ್ಯರಾತ್ರಿ ಕಳೆದು ಇನ್ನೇನು ಬೆಳಕು ಹರಿಬೇಕು ಅನ್ನುವ ಮೂರು ಗಂಟೆಯ ಸಮಯ. ಲೈಂಗಿಕ ದೌರ್ಜನ್ಯ ನಡೆಸೋ ಮುನ್ನ ಆಕೆಯನ್ನ ಕೊಂದು ಮುಗಿಸಿದ. ಅಷ್ಟು ದೊಡ್ಡ ಆಸ್ಪತ್ರೆಯೊಳಗೆ ಆಕೆಯ ಕಿರುಚಾಟ ಕೇಳಲೇ ಇಲ್ಲ. ಮುಂಜಾನೆ ಸಿಕ್ಕಿದ್ದು ಆಕೆಯ ಛಿದ್ರಗೊಂಡ ದೇಹ ಮಾತ್ರ. ಆಕೆಯ ಮೇಲೆ ಎಷ್ಟು ಬಲವಾಗಿ ಪ್ರಹಾರ ನಡೆಸಿದ್ದ ಅನ್ನೋದಕ್ಕೆ ಆತನ ಹೊಡೆತಕ್ಕೆ ಆಕೆಯ ಕನ್ನಡಕ ಪುಡಿಯಾಗಿ ಕಣ್ಣುಗಳ ಒಳಗೆ ಗಾಜಿನ ಚೂರುಗಳು ಹೊಕ್ಕಿರೋದು ಸಾಕ್ಷಿಯಾಗಿದೆ. ಲೈಂಗಿಕ ದೌರ್ಜನ್ಯ ಎಸಗಿದ್ದ ಕ್ರೂರಿಯು ಆಕೆಯ ಕತ್ತನ ಹಿಸುಕಿದ್ದಾನೆ. ಅದರಿಂದ ಆಕೆಯ ಥೈರಾಯ್ಡ್ ಎಲುಬುಗಳು ತುಂಡಾಗಿದೆ. ಆಕೆಯ ಗುಪ್ತಾಂಗಗಳಲ್ಲಿ ಆಳವಾದ ಗಾಯಗಳಾಗಿದ್ದು ಪಾಪಿಯ ಪೈಶಾಚಿಕತೆಯನ್ನ ಇದು ತೆರೆದಿಡುತ್ತೆ. ಇದು ಗುಪ್ತಾಂಗದ ಚಿತ್ರಹಿಂಸೆ ಅಂತ ನಾಲ್ಕು ಪುಟಗಳ ವರದಿ ವಿವರಿಸಿತ್ತು. ಮಹಿಳೆಯ ಹೊಟ್ಟೆ ಕೆಳಗೆ, ತುಟಿಗಳು, ಬೆರಳುಗಳು ಮತ್ತು ಎಡಗಾಲಿಗೆ ತೀವ್ರ ಗಾಯಗಳಾಗಿತ್ತು. ಆಕೆಯ ಮೂಗು ಹಾಗೂ ಬಾಯನ್ನ ಒತ್ತಿ ಹಿಡಿಯಲಾಗಿತ್ತು. ಆಕೆ ಕಿರುಚದಂತೆ ತಡೆಯೋಕೆ ತಲೆಯನ್ನ ಗೋಡೆ ಅಥವಾ ನೆಲಕ್ಕೆ ಬಲವಾಗಿ ಅಪ್ಪಳಿಸಲಾಗಿತ್ತು. ಸಂತ್ರಸ್ತೆಯ ಮುಖದಲ್ಲಿ ಆರೋಪಿಯ ಉಗುರಿನಿಂದ ಗೀಚಿದ ಗಾಯಗಳು ಗುರುತುಗಳಾಗಿತ್ತು. ಯುವತಿ ತನ್ನ ಮಾನ ಹಾಗೂ ಜೀವ ಉಳಿಸ್ಕೊಳ್ಳೋಕೆ ಹತಾಶೆಯಿಂದ ಹೋರಾಡಿದ್ದನ್ನ ಇದು ಸೂಚಿಸತ್ತೆ. ಆಕೆ ಕಿರುಚಾಡದಂತೆ ತಲೆಯನ್ನ ಬಾಯಿ ಹಾಗೂ ಗಂಟಲನ್ನ ನಿರಂತರವಾಗಿ ಒತ್ತಿ ಹಿಡಿಯಲಾಗಿತ್ತು. ಆಕೆ ಉಸಿರಾಟಕ್ಕೆ ಪರದಾಡೋಕೆ ಗಂಟಲನ್ನ ಹಿಸುಕಲಾಗಿದೆ. ಆತನ ಬಿಗಿ ಹಿಡಿತದಿಂದಾಗಿ ಥೈರಾಯ್ಡ್ ಎಲುಬುಗಳು ಮುರಿದು ಹೋಗಿತ್ತು. ಯುವತಿಯ ಕಣ್ಣುಗಳು, ಬಾಯಿ ಹಾಗೂ ಗುಪ್ತಾಂಗದಿಂದ ವಿಪರೀತ ರಕ್ತಸ್ರಾವವಾಗಿದೆ ಅಂತ ಮರಣೋತ್ತರ ವರದಿ ತಿಳಿಸಿದೆ. ಟ್ರೈನಿ ವೈದ್ಯೆ ಅನುಭವಿಸಿದ ನೋವು, ಸಂಕಟ, ಯಾತನೆ ಎಂಥದ್ದು ಅನ್ನೋದನ್ನ ಶವ ಪರೀಕ್ಷೆಯ ವರದಿ ಕಣ್ಣಿಗೆ ಕಟ್ಟುವಂತೆ ಹೇಳಿತ್ತು. ಪೊಲೀಸರ ವಶದಲ್ಲಿದ್ದ ಆರೋಪಿ ಸಂಜಯ್ ರಾಯ್ ಮೇಲೆ ವೈದ್ಯರು ಕೊಚ್ಚಿ ಕೊಲ್ಲುವ ಕೋಪದಲ್ಲಿದ್ರು. ಯಾಕಂದ್ರೆ ಈ ಮರಣೋತ್ತರ ಪರೀಕ್ಷೆಯ ವರದಿ ಅಮಾನುಷ ರಕ್ತ ಚರಿತ್ರೆಯ ಕತೆ ಹೇಳಿತ್ತು. ರಕ್ತ ರಾಕ್ಷಸನ ಕ್ರೌರ್ಯ ಹೇಗಿತ್ತು ಅನ್ನೋ ದಾರುಣ ದೃಶ್ಯಗಳನ್ನ ಕಣ್ಮುಂದೆ ಕಟ್ಕೊಟ್ಟಿತ್ತು. ಆ ಕಟುಕ ಎಂಥ ರಾಕ್ಷಸ ಅನ್ನೋದಕ್ಕೆ ಹೊರಬಿದ್ದಿದ್ದಂಥ ಮರಣೋತ್ತರ ಪರೀಕ್ಷೆಯ ವರದಿ ಸಾಕ್ಷಿ ನುಡಿದಿತ್ತು. ಕೋಲ್ಕತ್ತಾ ಪೊಲೀಸ್ ನಾಗರಿಕ ಸ್ವಯಂ ಸೇವಕ ಸಂಜಯ್ ರಾಯ್ನನ್ನ ಏಕೈಕ ಆರೋಪಿ ಅಂತ ಸಾಬೀತುಪಡಿಸೋಕೆ ಸಿಬಿಐ ತನ್ನ ಚಾರ್ಜ್ ಶೀಟ್ನಲ್ಲಿ ಡಿಎನ್ಎ ಮತ್ತು ರಕ್ತದ ಮಾದರಿಗಳು ಸೇರಿದಂತೆ ಹನ್ನೊಂದು ಸಾಕ್ಷಿಗಳನ್ನ ಪಟ್ಟಿ ಮಾಡಿತ್ತು. ಸಂತ್ರಸ್ತೆಯ ದೇಹದಲ್ಲಿ ಆತನ ಡಿಎನ್ಎ ಇರುವಿಕೆ, ಚಿಕ್ಕ ಕೂದಲುಗಳು, ಸಂತ್ರಸ್ತೆಯ ರಕ್ತದ ಕಲೆಗಳು, ಅವರ ದೇಹದ ಮೇಲಿನಂತಹ ಗಾಯಗಳು, ಸಿಸಿಟಿವಿ ದೃಶ್ಯಾವಳಿಗಳು ಮತ್ತು ಆತನ ಮೊಬೈಲ್ ಫೋನ್ ಸ್ಥಳವನ್ನ, ಕರೆ ವಿವರಗಳನ್ನ ದಾಖಲೆಗಳ ಪ್ರಕಾರ ಸಂಗ್ರಹಿಸಿರುವಂತಹ ಸಾಕ್ಷಿಗಳನ್ನ ರಾಯ್ ವಿರುದ್ಧ ತನಿಖಾ ಸಂಸ್ಥೆ ಉಲ್ಲೇಖಿಸಿತ್ತು. ಆಸ್ಪತ್ರೆಗಳಂತಹ ಹಗಲು ರಾತ್ರಿ ಎಚ್ಚರ ಇರುವಂತಹ ಜಾಗಗಳಲ್ಲಿ ಇಂಥ ಪಾತಕಿಗಳು ಭದ್ರತಾ ವ್ಯವಸ್ಥೆಯನ್ನ ದಾಟಿ ಬರ್ತಾರೆ ಅಂತಂದ್ರೆ ನಾವು ಅದೆಷ್ಟು ಬೇಜವಾಬ್ದಾರಿ ವ್ಯವಸ್ಥೆಯೊಳಗೆ ಇದೇವೆ ಅನ್ನೋದನ್ನ ನಾವೇ ಆತ್ಮಾವಲೋಕನ ಮಾಡ್ಕೊಳ್ಬೇಕಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.